ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಂಟಕ ಇದ್ದಾಗೆ. ಬೆಳ್ತಂಗಡಿ ಎದ್ದರೆ ಸಿದ್ದರಾಮಯ್ಯನಿಗೂ ಮಲಗಲಿಕ್ಕೆ ಕಷ್ಟ, ಡಿ ಕೆ ಶಿವಕುಮಾರಿಗೂ ಮಲಗಲಿಕ್ಕೆ ಕಷ್ಟ, ಕಾಂಗ್ರೆಸ್ ಪಕ್ಷಕ್ಕೆ ತಲೆ ಎತ್ತಲಿಕ್ಕೂ ಕಷ್ಟ ಅನ್ನೋದನ್ನ ಬೆಳ್ತಂಗಡಿಯ ಕಾರ್ಯಕರ್ತರು ತೋರಿಸಿಕೊಡ್ತಾರೆ. ಇವತ್ತು ಬೆಳ್ತಂಗಡಿ ಎಲ್ಲಿ ನಡೆಯತಕ್ಕಂತಹ ದ್ವೇಷದ ರಾಜಕಾರಣ ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಆಗಿಲ್ಲ. ಅದು ಮುಲ್ಕಿ ಮೂಡಬಿದ್ರೆ ಇರ್ಬೋದು, ಮಂಗಳೂರು ಉತ್ತರ ಇರ್ಬೋದು, ಮಂಗಳೂರು ದಕ್ಷಿಣ ಇರ್ಬೋದು, ಸುಳ್ಯ ಇರ್ಬೋದು, ಪುತ್ತೂರು ಇರ್ಬೋದು, ಬಂಟ್ವಾಳ ಇರ್ಬೋದು, ಎಲ್ಲಿ ಕೂಡ ಒಂದು ರಾಜಕೀಯ ದ್ವೇಷದ ರಾಜಕಾರಣ, ಒಬ್ಬ ಎಂ ಎಲ್ ಎ ಮೇಲೆ ಎಫ್ I R ದಾಖಲೆ ಮಾಡುವಂತದ್ದು ಬಹುಶಃ ಇದು ಎಲ್ಲಿಯೂ ಇಲ್ಲ. ಅದು ಇಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಇದು ಕಾಂಗ್ರೆಸ್ಸಿನ ಅವನತಿಗೆ ನಮ್ಮ ಶಾಸಕರ ಮೇಲೆ ಎಫ್ I R ದಾಖಲೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ರಾಜ್ಯಕ್ಕೆ ತಿಳಿಸುವಂತ ಕೆಲಸ ಇವತ್ತಿನ ಪ್ರಾರಂಭ ಮಾಡಬೇಕು. ನಿಮಗೊಂದು ನೆನಪಿರಲಿ, ಭಾರತೀಯ ಜನತಾ ಪಾರ್ಟಿಯ ತಳಿ ಯಾವುದು, ಕಾಂಗ್ರೆಸ್ಸಿನ ತಳಿ ಯಾವುದು? ಬಿಜೆಪಿಯ ತಳಿ ಹಿಂದುತ್ವ. ನಾವು ಹಿಂದುತ್ವದ ಗರ್ಭದಲ್ಲಿ ಹುಟ್ಟಿದಂತ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಬ್ರಿಟಿಷರ ಗರ್ಭದಿಂದ ಹುಟ್ಟಿದಂತ ಪಕ್ಷ ಕಾಂಗ್ರೆಸ್. ಆದ ಕಾರಣವೇ ಅವರಿಗೆ ಪಾಕಿಸ್ತಾನ ಜಿಂದಾಬಾದಿನ ಮೇಲೆ ಪ್ರೀತಿ. ಹಿಂದುತ್ವದ ಪಕ್ಷ ಆಗಿರತಕ್ಕಂಥ ಬಿಜೆಪಿಗೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಅದಕ್ಕೆ ಹತ್ತಿರವಾಗಿದೆ. ನಾವು ಇವತ್ತು ಯೋಚನೆ ಮಾಡ್ತೇವೆ, ಕಳೆದ ಚುನಾವಣೆಯಲ್ಲಿ ಇಲ್ಲಿ ಬೆಳ್ತಂಗಡಿಯಲ್ಲಿ ಜಾತಿ ರಾಜಕಾರಣ ಪ್ರಾರಂಭ ಮಾಡಿದ್ರು, ಕೋಮು ರಾಜಕಾರಣ ಪ್ರಾರಂಭ ಮಾಡಿದ್ರು. ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ನಮ್ಮ ಪಂಚವರ್ಣದ ತುಳುನಾಡಿನಲ್ಲಿ ಜಾತಿ ರಾಜಕಾರಣಕ್ಕಾಗಲಿ ಕೋಮು ರಾಜಕಾರಣಕ್ಕಾಗಲಿ ಜಾಗ ಇಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತ ಒಂದು ಜಿಲ್ಲೆ ರಾಜ್ಯದಲ್ಲಿ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ. ಬಂಧುಗಳೇ, ಎಫ್ I R ಹಾಕಿ ಒಬ್ಬ ಶಾಸಕರ ಬಾಯಿ ಮುಚ್ಚಿಸುವಂತ ಕೆಲಸ ಆಗಬಹುದು ಅನ್ನುವಂತಹ ಇಲ್ಲಿ ಮಲ್ಲೇಶ್ವರದಿಂದ ಇಲ್ಲಿಗೆ ಬಂದಂತಹ ಒಬ್ಬ ಕುವರ ಅವರಿಂದ ಆಗತ್ತನ್ನಿದ್ರೆ ಅದು ಅವರ ಭ್ರಮೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಲವತ್ತೊಂಬತ್ತು ನಲವತ್ತು ವರ್ಷಗಳ ಹಿಂದೆ ನಲವತ್ತೊಂಬತ್ತು ವರ್ಷಗಳ ಹಿಂದೆ ಈ ದೇಶದ ಸಂವಿಧಾನವನ್ನ ಕತ್ತಲಲ್ಲಿಟ್ಟು ತುರ್ತು ಪರಿಸ್ಥಿತಿ ಹೇರಿದಂತ ಇಂದಿರಾ ಗಾಂಧಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾದ ಜನಸಂಘ ಇತ್ತು. ಆ ಸುಮಾರು ಒಂದು ಲಕ್ಷದ ನಲವತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರನ್ನ ನಾಯಕರನ್ನೆಲ್ಲ ಜೈಲಿನಲ್ಲಿ ಹಾಕಿದ್ರು. ಸುಮಾರು ಎರಡು ವರ್ಷ ಜೈಲಿನಲ್ಲಿದ್ದರು. ಆದರೂ ಕೂಡ ಬಾ ನಮ್ಮ ಬಿಜೆಪಿಯ ನಾಯಕರ ಸ್ವರವಾಗಲಿ ಕಾರ್ಯಕರ್ತರ ಸ್ವರವಾಗಲಿ ಅದನ್ನು ಕಮರಲಿಕ್ಕೆ ಬಿಡ್ಲಿಲ್ಲ ಭಾರತೀಯ ಜನತಾ ಪಾರ್ಟಿ. ಇವತ್ತು ಈ ದೇಶದ ಪ್ರಜಾಪ್ರಭುತ್ವ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ. ನಮ್ಮ ನಾಯಕರಾದಂತ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿದ್ದಾರೆ. ಇಂಥ ಕಾಲಘಟ್ಟದಲ್ಲಿ ಇಂಥ ಕಾಲಘಟ್ಟದಲ್ಲಿ ನಮ್ಮ ನಮ್ಮ Belthangady ಯ ಶಾಸಕರ ಸ್ವರವನ್ನ ನಿಲ್ಲಿಸ್ತೀರಿ, ಅವರನ್ನ ಜೈಲಿಗಟ್ಟುತ್ತೀರಿ ಅನ್ನುವಂತ ಈ ಕಾರ್ಯಕ್ರಮ ಇದೆಯಲ್ಲ, ಈಗ ಏನ್ ಮಾಡ್ತಾ ಇದ್ದಾರೆ? ಎಲ್ಲಾ ಕಡೆಯಲ್ಲಿ ದೌರ್ಜನ್ಯ. ಬರೀ ನಮ್ಮ ಬಿಜೆಪಿಯ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಆಗ್ತದೆ. ಮೊನ್ನೆ ಬೊಳಿಯಾರ್ನಲ್ಲಿ, ಮಂಗಳೂರು ಯುಟಿ ನಮ್ಮ ಖಾದರ್ ಸ್ಪೀಕರ್ ಊರಿನಲ್ಲಿ ಹತ್ತಿರದಲ್ಲಿ ಬೊಳಿಯಾರ್ನಲ್ಲಿ ಇಬ್ಬರು ಕಾರ್ಯಕರ್ತರು, ಅವರು ಕಲ್ಲು ಬಿಸಾಡಲಿಲ್ಲ, ಯಾರಿಗೂ ಹೊಡಿಲಿಲ್ಲ, ಯಾರಿಗೂ ಬೈಲಿಲ್ಲ. ಬರೇ ಭಾರತ್ ಮಾತಾ ಕಿ ಜೈ ವಿಜಯೋತ್ಸವನ್ನ ಮಾಡಿ ಸ್ಕೂಟರ್ನಲ್ಲಿ ಭಾರತ ಭಾವನೋ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಹೋಗುವಾಗ ಬೆನ್ನಟ್ಟಿ ಚೂರಿ ಹಾಕಿ ಸಾಯುವಂತ ರೀತಿಯಲ್ಲಿ ಹಾಕಿ ಹಾಕಿದ್ರಲ್ಲ, ಅದರ ಮುಖ್ಯ ಅಪರಾಧಿಯನ್ನು ಇವತ್ತು ಕೂಡ ಪೊಲೀಸರಿಗೆ ಬಂಧನ ಮಾಡ್ಲಿಕ್ಕೆ ಆಗಿಲ್ಲ. ಯಾಕೆ? ನಮ್ಮ ಯಾವ ಇಬ್ಬರು ಹುಡುಗರು ಮೊನ್ನೆ ಮೇಲೆ ಕೇಸ್ ಹಾಕಿದ್ರು, ಪಾಪ ಜೈಲಲ್ಲಿ ಇಟ್ಟಿದ್ರು. ಅವರ ಕೇಸಲ್ಲಿ ಇಲ್ಲದ ವ್ಯಕ್ತಿಗಳು ದೇವರ ದಯೆಯಿಂದ ಅವರಿಗೆ ಜಾಮೀನು ಸಿಕ್ಕಿದೆ. ಹರೀಶ್ ಪೂಂಜರ ಹೋರಾಟ ಫಲ ಕೊಟ್ಟಿದೆ, ಧರ್ಮ ಗೆದ್ದಿದೆ, ನ್ಯಾಯ ಗೆದ್ದಿದೆ. ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಗೆ ಪೊಲೀಸರ ಮೇಲೆ ಯಾವ ರೀತಿಯ ದ್ವೇಷ ಇಲ್ಲ. ಯಾಕೆಂತ ಹೇಳಿದ್ರೆ ಸರ್ಕಾರ ನಿಮ್ಮನ್ನು ಮುಂದೆ ಕಳಿಸ್ತಾ ಇದೆ. ಆದರೆ ನೆನಪಿಟ್ಟುಕೊಳ್ಬೇಕು, ಜನ ನೆನಪಿಟ್ಟುಕೊಳ್ಳಬೇಕು. ಸಿದ್ದರಾಮಯ್ಯನವರೇ, ನಿಮ್ಮ ಕೈಗೆ ಜನ ಕೋಲ್ ಕೊಟ್ರು, ಅಧಿಕಾರದ ಕೋಲ್ ಕೊಟ್ರು. ಆದ್ರೆ ಅದೇ ಕೋಲಿನಿಂದ ಮತದಾರರಿಗೆ ಹೊಡಿತಿದ್ರಲ್ಲ, ಈ ಬೆಲೆ ಏರಿಕೆ ಮುಖಾಂತರ ಕೊಟ್ಟ ಕೋಲಿನಿಂದ ಮತ್ತೆ ಹೊಡೆಸುವಂತ ಪ್ರಶ್ನೆ ಪ್ರಶ್ನೆ ನಮ್ಮ ಮತದಾರರಿಗೆ ಇವತ್ತು ಬಂದಿದೆ. ನೆನ್ಪಿಟ್ಟುಕೊಳ್ಳಿ ಸಿದ್ದರಾಮಯ್ಯರೇ, ನೀವು ಬಹಳ ಚತುರ, ನನ್ಗೆ ಗೊತ್ತಿದೆ, ಬಹಳ ಚತುರ. ಎಷ್ಟು ಹುಷಾರು ಅಂತ ಹೇಳಿದ್ರೆ, ಮೊನ್ನೆ ಒಂದು ನಾನು ಕತೆ ಬಂದು ಓದಿದೆ. ಎಂತ ಚತುರ ಅಂತ ಹೇಳಿದ್ರೆ, ಒಬ್ಬ ಸಜ್ಜನ ಒಬ್ಬ ವ್ಯಕ್ತಿ ಇದ್ರು, ಅವರಿಗೆ ಮೂರು ಮಕ್ಕಳಿದ್ರು. ಒಬ್ಬ ಡಾಕ್ಟರ್, ಒಬ್ಬ ಇಂಜಿನಿಯರ್, ಮತ್ತೊಬ್ಬ ಚಾರ್ಟೆಡ್ ಅಕೌಂಟೆಂಟ್. ಈ ಸಜ್ಜನ ತಂದೆಗಾಯ್ತು, ಸಾಯುವ ಕಾಲಕ್ಕೆ ನನ್ನ ಮಕ್ಕಳು ಎಷ್ಟು ಹುಷಾರಿರ್ಬೋದು, ಹೇಗೆ ಇರ್ಬೋದು ಅಂತ ಒಂದು ಯೋಚನೆ ಮಾಡೋದಕ್ಕೋಸ್ಕರ ಒಂದು ಹೇಳಿದ, ನೋಡಿ ನಾನು ಸತ್ರೆ ನನ್ನ ದೇಹದ ಮೇಲೆ ಎಲ್ಲರೂ ಒಂದೊಂದು ಲಕ್ಷ ರೂಪಾಯಿ ಇಡಬೇಕು, ಆಗ ಅದು ನಿಮಗೆ ಕೊಂಡೋಗ್ಲಿಕ್ಕೆ ಹೌದು, ಅದು ನಾನು ಕೊಂಡು ನೀವು ಇಡ್ಡಿ, ನಾನು ಅದನ್ನು ಕೊಂಡೋಗ್ತೇನೆ ಅಂತ ಅಪ್ಪ ಹೇಳಿದ. ಅಪ್ಪನ ಮಾತನ್ನ ತಿರಸ್ಕಾರ ಮಾಡಲಿಕ್ಕೆ ಮಕ್ಕಳಿಗೆ ಆಗಲಿಲ್ಲ. ಅವನು ಹೇಳಿದಂತೆ ಸತ್ತೊಂದು ದಿವಸ ಪಾಪ ಮೂರು ಜನ ಮಕ್ಕಳು ಬಂದ್ರು. ಡಾಕ್ಟ್ರು ಹೇಳಿದ್ರು, ಶ ನನ್ನ ಅಪ್ಪ ಒಂದು ರೂಪಾಯಿ ಲಕ್ಷ ಕೊಡ್ಲಿಕ್ಕೆ ಹೇಳಿದಾನೆ, ನಾನು ಒಂದು ಲಕ್ಷ ಕೊಡಿದ್ದು, ಅವನು ಒಂದು ಲಕ್ಷ ಹೆಣದ ಮೇಲೆ ಇಟ್ಟ. ಕೈ ಮುಗಿದ, ಕಣ್ಣೀರು ಹಾಕಿದ. ಅಪ್ಪ ನೀವು ಹೇಳಿದಂತೆ ನಾನು ನನ್ನ ಕರ್ತವ್ಯವನ್ನು ಪಾಲಿಸಿ ಮಾಡಿದ್ದೇನೆ ಅಂತ ಒಂದು ಲಕ್ಷ ಕ್ಯಾಶ್ ಇಟ್ಟ, ನಗದು ಹಣ. ಎರಡನೇ ಇಂಜಿನಿಯರ್ ಬಂದ, ಓ ನನ್ನ ಅಣ್ಣ ಡಾಕ್ಟರ್ ಇಟ್ಟಿದ್ದಾರೆ ಒಂದು ಲಕ್ಷ, ನಾನು ಅದು ನಾನು ಕೂಡ ಅದೇ ಇದು ಮಾಡಬೇಕು ಅಂತ ಕೇಳು ಆ ಲಕ್ಷ್ಮಿಗೆ ಕೈ ಮುಗಿದು ಒಂದು ಲಕ್ಷ ರೂಪಾಯಿ ಹೆಣದ ಮೇಲೆ ಇಟ್ಟು ಹೋದ. ಮೂರನೇ ಬಂದ ಚಾರ್ಟೆಡ್ ಅಕೌಂಟೆಂಟ್, ಅಕೌಂಟಲ್ಲಿ ಬಾರಿ ಹುಷಾರು.
ನಮ್ಮ ಸಿದ್ದರಾಮಯ್ಯರಿಗೆ ಭಾರಿ ಹುಷಾರು ಅವರು. ಹದಿನಾಲ್ಕು ಫೈನಾನ್ಸ್ ಇದು ಎಂಥದ್ದು ಬಜೆಟ್ ಮಂಡನೆ ಮಾಡಿದರವಲ್ಲ, ಅವರು ಬಂದರು ನೋಡಿದ್ರು, ಅಪ್ಪ ಹೇಳಿದ್ದಾನೆ ಒಂದು ಲಕ್ಷ ರೂಪಾಯಿ ಕೊಡಬೇಕು ಅಂತ. ಏನು ಮಾಡೋದು? ಬಂದು ನೋಡಿದ ಎರಡು ಲಕ್ಷ ರೂಪಾಯಿ ಉಂಟು. ಆ ಕಿಸೆಯಿಂದ ಒಂದು ಚೆಕ್ ಬುಕ್ ತಗೊಂಡ. ಆ ಚೆಕ್ ಬುಕ್ನಲ್ಲಿ ಮೂರು ಲಕ್ಷ ಅಂತ ಬರ್ದ. ಆ ಮೂರು ಲಕ್ಷದ ರೂಪಾಯಿಯನ್ನು ಅಲ್ಲಿಟ್ಟ, ಎರಡು ಲಕ್ಷ ಕ್ಯಾಶ್ ಅನ್ನ ಕಿಸೆಗಿಟ್ಟು ಹೋದ. ಯಾರು ಇವನು? ಸಿದ್ದರಾಮಯ್ಯ. ಅಂತ ಸಿದ್ದರಾಮಯ್ಯ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ. ಹೌದು. ಇನ್ನು ಈಗ ನಿಮ್ಗೆ ಗೊತ್ತಿರ್ಬೋದು, ನಾ ಇವತ್ತು ನಮ್ಮ ರಾಜ್ಯ ದಿವಾಳಿಯತ್ತ ಸಾಗ್ತಾ ಇದೆ. ಸಿದ್ದರಾಮಯ್ಯ ಅಂದ್ರೆ ಕರ್ನಾಟಕದ ಒಬ್ಬ ಔರಂಗಜೇಬ. ನೀವು ನೋಡಿ, ನಿನ್ನೆ ನಾನು ನೋಡಿದೆ ಟಿವಿಯಲ್ಲಿ, ಅವರಿಗೆ ಕೇಸರಿ ಫ್ಲಾಗ್ ಟೊಪ್ಪಿಟ್ಟಾಗ ತೆಗೆದು ಬಿಸಾಡಿದ್ದಾರೆ, ಸಾಲ ಹಾಕಿದ್ದನ್ನು ಬಿಸಾಡಿದ್ದಾರೆ, ತಿಲಕ ಹಾಕಿದ್ದನ್ನು ಬಿಸಾಡಿದ್ದಾರೆ, ಒರೆಸಿದ್ದಾರೆ. ಆದರೆ ನಿನ್ನೆ ಜಮೀರ್ ಖಾನ್ ಅವರನ್ನು ಕರ್ಕೊಂಡು ಮಸೀದಿಗೆ ಹೋದ, ಎಂತ ಮುಖದಲ್ಲಿ ನಗೆ. ಅವರು ಟೋಪಿ ಇಟ್ರು, ಆಹಾ ಹೇಳಿದ, ಸಾಲ ಹಾಕಿದ್ರು, ಆಹಾ ಹೇಳಿದ. ನಾಚಿಕೆ ಆಗಬೇಕು ನಿಮಗೆ. ನೀನೊಬ್ಬ ಹಿಂದೂ ಆಗಿ ನೀನು, ನನಗೆ ಅದು ಬೇಸರ ಇಲ್ಲ, ಟೊಪ್ಪಿ ಇಡು, ಸಾಲು ಇಡು, ಏನ್ ಬೇಕಾದ್ರೂ ಮಾಡಿ. ಆದ್ರೆ ಕೇಸರಿ ಇಟ್ಟಾಗ ನಿಮಗೆ ಯಾಕೆ ಬೆಚ್ಚ ಆಗುದು? ಭಾರತ್ ಮಾತಾಕಿ ಜೈ ಹೇಳುವಾಗ ನಿಮಗೆ ಯಾಕೆ ನೆತ್ತರು ಬಿಸಿ ಆಗುದು? ಒಂದೇ ಮಾತರ ಹೇಳುವಾಗ ನಿಮಗೆ ಏನು ಕಸಿವಿಸಿ ಆಗುದು? ಸಿದ್ದರಾಮಯ್ಯನವರೇ, ಕರ್ನಾಟಕದಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಎಲ್ಲ ಕರ್ನಾಟಕದ ಕನ್ನಡಿಗರೇ. ನೀವು ಮುಸ್ಲಿಮನ್ ಪ್ರೀತಿ ಮಾಡಿ, ನಾವು ಮಾಡಿದ್ದು ಮಾಡ್ತೀವಿ, ನಾವೇನು ಮುಸ್ಲಿಮರು. ಆದ್ರೆ ಒಂದು ಮಾತ್ರ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವ ಮುಸಲ್ಮಾನರಿಗೆ ನಾವು ಯಾವತ್ತೂ ಗೌರವ ಕೊಡುವುದಿಲ್ಲ. ಭಾರತ್ ಮಾತಾ ಕಿ ಜೈ ಹೇಳುವಂತ ಮುಸಲ್ಮಾನರಿಗೆ ನಾವು ಯಾವತ್ತೂ ಅವರಿಗೆ ಸಪೋರ್ಟ್ ಮಾಡ್ತೀವಿ, ಅವರನ್ನು ನಾವು ಯಾವತ್ತೂ ಗೌರವ ಕೊಡ್ತೀವಿ. ಇದು ನಮ್ಮ ಚಿಂತನೆ. ಈ ದೇಶದಲ್ಲಿ ಏಕ ನಾಗರಿಕತೆ ಬರಬೇಕು ಅಂತ ಹೇಳೋದು ಅದಕ್ಕೋಸ್ಕರ ನಾವು ಹೇಳೋದು. ಇವತ್ತು ನಿಮ್ಮ ಹತ್ರ ಹೇಳೋದು, ಪೆಟ್ರೋಲ್ ಬೆಲೆ ದರ ಮಾಡಿದ್ರಲ್ಲ ನೀವು, ಇದೇ ಸಿದ್ದರಾಮಯ್ಯನವರು ನಾಲ್ಕು ಮೂರ್ ನಾಲ್ಕು ವರ್ಷಗಳ ಹಿಂದೆ ಬಿಜೆಪಿ ಅಧಿಕಾರ ಇದ್ದಾಗ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಕೇಂದ್ರ ಸರ್ಕಾರ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದು ಅಂತ ಹೇಳಿಕೊಂಡು ಬೈಕಿನ ಶವದ ಮಾಡಿದ್ರಿ, ಬೈಕಿನ ಶವಯಾತ್ರೆ ಮಾಡಿದ್ರಿ. ಇದು ಬೈಕ್ ಅಲ್ಲ, ಬಿಜೆಪಿಯ ಶವಯಾತ್ರೆ ಅಂತ ಹೇಳ್ಕೊಂಡು ಹೋದ್ರಲ್ಲ. ಇವತ್ತು ನೀವು ಬೆಲೆ ಏರಿಕೆ ಮಾಡಿ, ಪೆಟ್ರೋಲ್ಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ರೂಪಾಯಿ ಮಾಡಿ ನೀವು ಇವತ್ತು ಮಾಡಿ ಹೋದ್ರಲ್ಲ. ಈಗ ಯಾರ ಶವವನ್ನ ನಾವು ಯಾತ್ರೆ ಮಾಡಬೇಕು? ಕಾಂಗ್ರೆಸ್ ಶವಯಾತ್ರೆ ಮಾಡಬೇಕು? ಯಾರ ಶವಯಾತ್ರೆ ಮಾಡಬೇಕು? ಇದಕ್ಕೆ ಉತ್ತರಿಸಬೇಕು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರೇ, ಇವತ್ತು ಬಸ್ಸು ಇಪ್ಪತ್ತು ಪರ್ಸೆಂಟ್ ಬಸ್ಸಿನ ಟಿಕೆಟ್ ಬೆಲೆ ಹೆಚ್ಚು ಮಾಡ್ತೀವಿ ಅಂತ ನೀವು ಹೇಳ್ತಾ ಇದ್ರಿ. ನೋಡಿ, ಯೋಚನೆ ಮಾಡಿ. ಈಗ ಬಸ್ನಲ್ಲಿ ಹೆಂಗಸರಿಗೆಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ. ಕೆ ಎಸ್ ಎಸ್ ಬಸ್ಸಿಗೆ ದುಡ್ಡಿಲ್ಲ, ಟೈರ್ ಆಗಿ ಒಂದು ಡ್ರೈವರ್ ಕೊಡೆ ಹಿಡ್ಕೊಂಡು ಡ್ರೈವ್ ಮಾಡ್ತಾ ಹೋಗ್ತದೆ ಬಸ್ನಲ್ಲಿ. ಡ್ರೈವರ್ ಕೇಳಿದ್ರೆ ಏನಮ್ಮ ಸೋರ್ತದೆ, ಇಲ್ಲ ಹಣ ಇಲ್ಲ, ನಮ್ಗೆ ಸಂಬಳ ಇಲ್ಲ, ಕಂಡಕ್ಟರ್ಗೆ ಸಂಬಳ ಕೇಳಿ ನೀವು. ಇವತ್ತು ಕೆ ಎಸ್ ಆರ್ ಟಿ ಡ್ರೈವರ್ಗಳಿಗೆ ಸಂಬಳ ಇಲ್ಲ, ಕಂಡಕ್ಟರ್ಗೆ ಸಂಬಳ ಇಲ್ಲ, ಅಂಗನವಾಡಿಯವರಿಗೆ ಸಂಬಳ ಇಲ್ಲ, ಟೀಚರ್ಸ್ಗಳಿಗೆ ಸಂಬಳ ಇಲ್ಲ, ಉಪನ್ಯಾಸಕರಿಗೆ ಸಂಬಳ ಇಲ್ಲ, ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಇಲ್ಲ. ಇವತ್ತು ಎಲ್ಲಿ ಹೋಯ್ತು ದುಡ್ಡು? ಇವತ್ತು ಹೇಳ್ತಾರೆ ಫ್ರೀ ಗಿಫ್ಟ್ ಇದೆಯಲ್ಲ, ಇದನ್ನು ಕೊಡಬೇಕಾದ ಯಾರು ಹೇಳ್ತಾರೆ? ಎಂ ಬಿ ಪಾಟೀಲ್ ಹೇಳ್ತಾ ಇದ್ದಾರೆ, ಇವರದೇ ಸಚಿವ ಹೇಳ್ತಾ ಇದ್ದಾರೆ, ಇವತ್ತು ನಮಗೆ ಗಿಫ್ಟ್ ಕೊಡ್ಬೇಕು ಅಂತ ಆದ್ರೆ ದುಡ್ಡಿಲ್ಲ, ಅದಕ್ಕೋಸ್ಕರ ನಾವು ಬೆಲೆ ಏರಿಕೆ ಮಾಡಿದೆ ಅಂತ ಹೇಳಿದ್ರೆ ಇವರು ಹೇಳ್ತಾರೆ, ಸಮರ್ಥನೆ ಮಾಡ್ತಾ ಇದ್ದಾರೆ ಇದನ್ನು. ಎಂತ ನೋಡಿ, ಎಂತ ದುರಂತ ಇದು. ಬಡವರ ದುಡ್ಡನ್ನ ಲೂಟಿ ಮಾಡಿದಂತಹ ಇವರು, ಇವರಿಗೆ ಎರಡು ಸಾವಿರ ಇವತ್ತು ಮೂರು ತಿಂಗ್ ಮೊನ್ನೆ ಚುನಾವಣೆ ಮಾತ್ರ ಹಾಕಿದ್ರೆ ಎರಡು ಸಾವಿರ, ಇನ್ನು ನಿಮಗೆ ಎರಡು ಸಾವಿರ ಬರೋದಿಲ್ಲ ಹೆಂಗಸರಿಗೆ ನೆನಪಿಟ್ಕೊಳ್ಳಿ. ಇನ್ನವರು ದುಡ್ಡು ಹಾಕೋದಿಲ್ಲ. ಇನ್ನು ನಿಮ್ಮಿಂದ ಕೊಳ್ಳೆಯೊಡೆದು ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆ ಅಂತ ಯೂನಿಟ್ಗಿಂತ ಕರೆಂಟು ಇವತ್ತು ಏಳು ರೂಪಾಯಿ ಮೂವತ್ತು ಪೈಸೆ ಹಾಕಿದಾರಲ್ಲ, ಐದು ರೂಪಾಯಿ ಬರ್ತಿದ್ದಂತ ಕರೆಂಟ್ ಬಿಲ್ಲು ಒಂದೂವರೆ ಸಾವಿರ ಬರ್ತಾ ಇದಲ್ಲ. ಇದಕ್ಕೆ ಇಂಥ ಸರ್ಕಾರ ಬೇಕಾ ನಮಗೆ? ಸರ್ಕಾರ ಬೇಕಾ? ಇಂಥ ಸರ್ಕಾರ ಬೇಕಾ? ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಇವರ ಫ್ರೀ ಗಿಫ್ಟ್ ಇಂದ ಇಂಥ ಬಹುದೊಡ್ಡ ಕಥೆ ಐತೆ, ನಿಮಗೆ ಗೊತ್ತಿರಬಹುದು. ನಿಮ್ಗೊಂದು ಹೇಳ್ತೇನೆ, ಒಬ್ಬ ಕಳ್ಳ ಒಬ್ಬ ಕಳ್ಳ ಒಂದು ಮನೆಗೆ ಕದಿ ಕದೀಲಿಕ್ಕೆ ಹೋದಂತೆ. ಕದೀಲಿಕ್ಕೆ ಹೋದಾಗ ಮೆಲ್ಲ ಗೋಡೆ ಹತ್ತಿದ. ಹತ್ತಿರುವಾಗ ಕಂಪೌಂಡ್ ಗೋಡೆ ಹತ್ತುವಾಗ ನಾಯಿ ಇತ್ತು. ಆ, ಇದು ಪರಿಸ್ಥಿತಿ ಕಂಗಾಲಾಗ್ಬೋದು. ನಾಯಿಯನ್ನು ನೋಡಿದ, ನಾಯಿ ಮಾತಾಡ್ಲಿಲ್ಲ, ಬೊಗಳಿಲ್ಲ. ಮೆಲ್ಲ ಹೇಳ್ದ, ಆಗ್ಲೂ ನಾಯಿ ಬೊಗಳಿಲ್ಲ. ಮೆಲ್ಲ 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 ಮನೆಯ ಬಾಗಿಲಿನ ಹತ್ತಿರಕ್ಕೆ ಹೋದ. ಅವನಿಗೆ ಆಯ್ತು, ಇತ್ಯಾನು ಉಲೈ ಪೋಣ ಒಂದೊಂದು ನಾಯಿ ಗೊಬ್ಬೆ ಕಂಡ ಇಲ್ಲದಾಗ ಲಕ್ಕಂಡ ಎಕ್ಕು ಕಂಡ್ಯಾರ. ಅವನು ಏನ್ ಮಾಡಿದ, ಕಿಸೆಯಿಂದ ಎರಡು ಬಿಸ್ಕೆಟ್ ಅದಕ್ಕೆ ಹಾಕಿದ. ಬಿಸ್ಕೆಟ್ ಹಾಕಿದ್ದೇ ಹಾಕಿದ್ದು, ನಾಯಿ ಬೌ ಬೌ ಅಂತ ಜೋರ್ ಬೌ ಶುರು ಆಯ್ತು. ಎಲ್ಲ ಕತೆ ಇದು ನಾ ಹಾಕಿದ್ದೆ ತಪ್ಪಾಯ್ತಲ್ಲ, ಯಾಕೆ ಅಂತ ಕೇಳಿದ. ನಾಯಿ ಹತ್ರ ಕೇಳಿದ, ಮರ ನಾನು ಮೇಲೆ ಬಂದಾಗಲೂ ಬೊಗಳಿಲ್ಲ, ಇಳಿದಾಗಲೂ ಬೊಗಳಿಲ್ಲ, ಮನೆಯ ಬಾಗಿಲಿನ ಹತ್ರ ಬೊಗಳಿಲ್ಲ, ಈಗ ಯಾಕೆ ಬೊಗಳಿದ? ನಾಯಿ ಹೇಳಿತು, ನೋಡು, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನನಗೂ ನಿಮ್ಗೆ ಯಾವ ಸಂಬಂಧ ಇಲ್ಲ. ಆದ್ರೆ ಯಾವಾಗ ಬಿಸ್ಕಿಟ್ಟು ಧರ್ಮಾರ್ಥವಾಗಿ ನನಗೆ ಹಾಕಿದಾಗ ನನಗೆ ಗೊತ್ತಾಯ್ತು, ನೀನ್ ಏನೋ ಕಿತಾಪತಿ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದಿ ಅಂತ. ಅದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯ ಕೊಟ್ಟದ್ದು ಎರಡು ಸಾವಿರ ರೂಪಾಯಿ ಬಸ್ಸಿಗೆ ಫ್ರೀ, ಕರೆಂಟ್ ಫ್ರೀ, ಇವ ಅದು ಇಷ್ಟು ಕೊಟ್ಟದ್ದು ಅದಕ್ಕಲ್ಲ. ಓಟು ತಕೊಂಡು ನಿಮ್ಮನ್ನು ಮಂಗೆ ಮಾಡಿ, ನಿಮ್ಮನ್ನು ಮರಳು ಮಾಡಿ, ನಿಮ್ಮ ಮುಖಾಂತರ ದುಡ್ಡು ಮಾಡಲಿಕ್ಕೆ ಹೊರಟಂತ ಕಾಂಗ್ರೆಸ್ ಪಕ್ಷ ರಾಜಧಾನಿಗೆ ಮುಟ್ಟಿಸಿ. ಅದಕ್ಕೆಲ್ಲ ನೋಡಿ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಮ್ದು ವಾಲ್ಮೀಕಿ ನಿಗಮದಿಂದ. ಯಾರ್ದು ಹಣ? ಎಸ್ ಸಿ ಎಸ್ ಟಿ ಅವರ ಹಣ ಅದು, ಬಡವರ ಹಣ ಅದು. ಅದನ್ನು ನೂರ ಎಂಬತ್ತೇಳು ಕೋಟಿ ಹಣ ಲಪಡಾಯಿ ಮಾಡಿದ್ರಲ್ಲ, ರಾಜೀನಾಮೆ ಯಾರು ಕೊಡಬೇಕು? ಹರೀಶ್ ಪೂಂಜ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜ ರಾಜೀನಾಮೆ ಕೊಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಕೇಳುವಂತ ಧೈರ್ಯ ಇದೆಯಾ? ದಮ್ಮಿದ್ರೆ ಹೇಳಿ. ದಮ್ಮು, ಮಾನ, ಮರ್ಯಾದೆ, ನಾಚಿಕೆ, ಮುಖದಲ್ಲಿ ಏನಾದ್ರೂ ಒಂದು ಒಳ್ಳೆ ಚರ್ಮ ಇದ್ರೆ ಸಿದ್ದರಾಮಯ್ಯ ರಾಜೀನಾಮೆ.
ಅರ್ಥ ಮಾಡಿಕೊಂಡು ನಾವು ಮಾಡಬೇಕು. ಇವತ್ತು ಎಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ಬಿಜೆಪಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಈ ಕರ್ನಾಟಕದ ನೂರ ಆರು ಕೋಟಿ ಕನ್ನಡಿಗರನ್ನ ಬದುಕಿಸಬೇಕು, ಅವರನ್ನ ಈ ರಾಜ್ಯದ ಒಬ್ಬ ಒಳ್ಳೆಯ ನಾಗರಿಕರನ್ನಾಗಿ ಮಾಡಬೇಕು ಅಂತ ಆ ತೀರ್ಮಾನದಲ್ಲಿ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದೆ. ಬಂಧುಗಳೇ, ಯೋಚನೆ ಮಾಡಿ. ಇದು ಇವತ್ತು ಇಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಅಭಿವೃದ್ಧಿ ಕಳೆದ ಐದು ವರ್ಷದಲ್ಲಿ ನಿಮ್ಮ ಶಾಸಕರು ನಿಮ್ಮ ಶಾಸಕರು ಹರೀಶ್ ಪೂಂಜರವರು ಮೂರುವರೆ ಸಾವಿರ ಕೋಟಿ ರೂಪಾಯಿ ತಂದ್ರಲ್ಲ ಈ Belthangady ಕ್ಷೇತ್ರಕ್ಕೆ. ಮಾರ್ಗ ಎಷ್ಟೋ ಮಾರ್ಗಗಳು ಕಾಂಕ್ರೀಟ್ ಕಂಡವು, ಎಷ್ಟೋ ಮಾರ್ಗಗಳು ಕಂಡವು, ಅಣೆಕಟ್ಟುಗಳಾದವು, ಕಿಂಡಿ ಅಣೆಕಟ್ಟುಗಳಾದವು, ಎಲ್ಲ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತು ಒಂದು ವರ್ಷ ಆಗ್ಲಿಕ್ಕೆ ಬಂತು, ಈ ನಮ್ಮ ಹರೀಶ್ ಪೂಂಜರಿಗೆ ಒಂದು ರೂಪಾಯಿ ಕೋಟಿ ಬಿಡಿ, ಒಂದು ರೂಪಾಯಿ ಅಭಿವೃದ್ಧಿಗೆ ತರಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಏನು ಕಾರಣ? ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ. ಇನ್ನು ಬಿಟ್ಟಿ ಭಾಗ್ಯ ಅಲ್ಲ, ಇನ್ನು ನಮ್ಮನ್ನು ತಟ್ಟಿ ಭಾಗ್ಯ ಮಾಡ್ತಾರೆ ಇವರು. ನೆನ್ಪಿಟ್ಟುಕೊಳ್ಳಿ, ನಾವು ತಟ್ಟಿಯನ್ನು ಬಡಿಬೇಕಷ್ಟೇ, ಬೇರೆ ಏನು ಆಗುತ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿದ್ದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ವಿನಂತಿ ಮಾಡ್ತಾ ಇದ್ದೇನೆ, ಈ ಹೋರಾಟಕ್ಕೆ ಇದು ಇದೊಂದು ಟ್ರೇಲರ್. ಇವತ್ತಿನ ನಮ್ಮ ಈ ಪ್ರತಿಭಟನೆ ಈ ಜಿಲ್ಲೆಯ ಟ್ರೇಲರ್, ಮುಂದೆ ಸಿನಿಮಾ ತುಂಬಾ ಬಾಕಿ ಇದೆ, ಅದನ್ನು ನಾವು ಮುಂದುವರಿಸ್ತೇವೆ ಅಂತ ಹೇಳಿಕೊಂಡು ಅವಕಾಶಕ್ಕೆ ಒಂದಿಷ್ಟು ಎರಡು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.